ಸರ್, ನನ್ನ ಹೆಸರು MP Manjunath ಅಂತ. ಅಖಿಲ ಕರ್ನಾಟಕ ಮಡಿವಾಳ ಸೇವಾ ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷನ ಕೆಲಸ ಮಾಡ್ತಾನೆ ಕಳೆದ 20 ವರ್ಷದಿಂದ. ಸರ್, ಈಗ ಬೆಂಗಳೂರು ಮಹಾನಗರ ಪಾಲಿಕೆ ಒಳಗೆ ನಮ್ಮ 198 ವಾರ್ಡಲ್ಲಿ ಕನಿಷ್ಠ ಮಡಿವಾಳರು 5 ಲಕ್ಷ ಜನ ನಾವು ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ, ಗ್ರಾಮೀಣ ಭಾಗದಿಂದ ಬಂದು ಇಲ್ಲಿ ನೆಲೆಸಿದ್ದಾರೆ. ಮತ್ತು ಎಲ್ಲ ಒಂದು 50% ಜನ ಕುಲಕಸುಬನ್ನೇ ಮಾಡ್ತಾ ಇದ್ದಾರೆ. ಬೆಂಗಳೂರು ಮಹಾನಗರ ಪಾಲಿಕೆ ಒಳಗೆ ಕನಿಷ್ಠ ನಮ್ಮದು 50ರಿಂದ 60 ಸಾವಿರ ಲಾಂಡ್ರಿ ಶಾಪ್ ಇದೆ. ಮತ್ತು ತಳ್ಳ ಗಾಡಿನಲ್ಲೂ ಕೂಡ ಇವತ್ತು ಫುಟ್ಪಾತ್ಗಳಲ್ಲಿ ಗಾಡಿ ಇಟ್ಕೊಂಡು ಐರನ್ ಮಾಡಿ ಜೀವನ ನಡೆಸ್ತಾ ಇದ್ದಾರೆ. ಮತ್ತು 32 ಡೋಬಿ ಘಾಟ್ಸ್ ಇದೆ ನಮ್ಮದು. 32 ಡೋಬಿ ಘಾಟಲ್ಲಿ ಕಳೆದ ಐದಾರು ವರ್ಷದಲ್ಲಿ ಬೆಂಗಳೂರಲ್ಲಿ ನಾಲ್ಕು ಡೋಬಿ ಘಾಟ್ ಮಾತ್ರ ಒಂದು ಆಧುನಿಕ ಯಂತ್ರಗಳನ್ನ ಅಳವಡಿಸಿ ಮತ್ತು ಮನೆಗಳನ್ನ ನಿರ್ಮಾಣ ಮಾಡಿ ಒಂದು ನಾಲ್ಕು ಡೋಬಿ ಘಾಟ್ನ ಬೆಂಗಳೂರು ಮಹಾನಗರ ಪಾಲಿಕೆ ಒಂದು 100 ಕೋಟಿವರೆಗೂ ಖರ್ಚು ಮಾಡಿ ಬಡ ಮಡಿವಾಳರಿಗೆ ಅನುಕೂಲಗಳನ್ನ ಮಾಡಿಕೊಟ್ಟಿದೆ. ಈಗ ಕೂಡ ಬಂದಿರುವಂಥ ಮೇಯರ್ ಕೂಡ ಪದ್ಮಾವತಿಯವರು ಕೂಡ ಮೊನ್ನೆ ನಾವು ಭೇಟಿ ಮಾಡಿದ್ದು, ನಾವು ಮಾತಾಡಿದೆ. ಅವರು ಕೂಡ ನಮ್ಮ ಹಿಂದುಳಿದ ವರ್ಗದವರೇ ಆಗಿರೋದ್ರಿಂದ ನಿಮ್ಮ ಬಡ ಮಡಿವಾಳರಿಗೆ ಒಂದು ವರ್ಷ ಅವಧಿನಲ್ಲಿ, ನನ್ನ ಅಧಿಕಾರ ಅವಧಿನಲ್ಲಿ ಏನೇನು ಬೇಕು, ಡೋಬಿಘಾಟ್ಗಳಿರ್ಬೋದು ಮತ್ತು ಡೋಬಿಘಾಟ್ ಯೋಜನೆ ಇರ್ಬೋದು, BBMP ಕಲ್ಯಾಣ ಕಾರ್ಯಕ್ರಮಗಳಲ್ಲಿ ನಿಮ್ಗೆ ಏನೇನು ಮಾಡ್ಲಿಕ್ಕೆ ಸಾಧ್ಯ ಅದನ್ನೆಲ್ಲ ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಮನವಿ ಪತ್ರ ಕೂಡ ಸಲ್ಲಿಸಿದ್ದೀವಿ ಮೇಯರ್ ಅವರಿಗೆ. ಇವತ್ತು 32 ಡೋಬಿ ಘಾಟಲ್ಲೂ ಕೂಡ ಮೂಲಭೂತ ಸೌಲಭ್ಯಗಳು ಮಾಡ್ತಾ ಇದೆ. ನಾಲ್ಕು ಡೋಬಿ ಘಾಟ್ಗಳು ಮಾತ್ರ ಆಧುನಿಕ ಯಂತ್ರಗಳನ್ನ ಅಳವಡಿಸ್ಕೊಂಡು ಸ್ವಲ್ಪ ಮಾಡಲಾಗಿದೆ. ಈಗ ಸಿದ್ದರಾಮಯ್ಯನವರು ಕೂಡ ನಾವು ಒತ್ತಾಯ ಮಾಡಿದ್ದೀವಿ, ಒಂದು ಸಮಾವೇಶ ಮಾಡಿ ಕೂಡ ಅವ್ರನ್ನ ಒತ್ತಾಯ ಮಾಡಿ ಕೇಳಿದ್ದೀವಿ. ಮಡಿವಾಳರ ಧ್ವನಿದು ಸಮಾಜಕ್ಕೆ, ಕಾಯಕ ಮಾಡುವಂಥ ಸಮಾಜಕ್ಕೆ ಏನಾದರೂ ಈ ಅನ್ನಪೂರ್ಣ ವರದಿ ಜಾರಿ ಮಾಡಬೇಕು. ನಮಗೂ ಏನಾದರೂ ಸಾಮಾಜಿಕ ನ್ಯಾಯ, ಸಾಮಾಜಿಕ ಭದ್ರತೆ ಅಂತ ನೀವೇನು ಮಾತಾಡ್ತೀರಾ, ಎಲ್ಲ ವರ್ಗದವರು ಒಟ್ಟಾಗಿ ತಗೋಗೋ ಪ್ರಯತ್ನ ಏನ್ ಮಾಡ್ತೀರಾ, ಅದನ್ನ ನಮ್ಮನ್ನು ಸೇರಿಸ್ಕೊಂಡು ಮಾಡಬೇಕು. ಮತ್ತೆ ಈಗ ನೀರಿನ ಅಭಾವ ಈಗ ಎಲ್ಲ ಡೋಬಿಘಾಟ್ಗಳಲ್ಲೂ ಇದೆ. ಈಗ ಕಾವೇರಿ ಸಮಸ್ಯೆ ಈಗಾಗಲೇ ನಮಗೆಲ್ಲ ಗೊತ್ತಿದೆ. ಕಾವೇರಿ ಸಮಸ್ಯೆ ಇರೋದ್ರಿಂದ ಈಗ ಬೆಂಗಳೂರಿಗೆ ಕುಡಿಲಿಕ್ಕೆ ಇವತ್ತು ಜಾರ್ಜ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಆಗಿ ಬೆಂಗಳೂರಿಗೆ ವಾರಕ್ಕೆ ಎರಡು ಸಲ ನೀರು ಬಿಡಬೇಕು ಅಂತ ತೀರ್ಮಾನ ಆಗಿದೆ. ಹಾಗಾಗಿ ನಾವೇನಾದ್ರೂ ಈಗ ಬೋರ್ ಗೀರುಗಳನ್ನ ಆ ಸ್ಥಳೀಯ MLAಗಳು, ಕಾರ್ಪೊರೇಟರ್ಗಳು ಹಿಡಿದು ಬೋರ್ ಗೀರ್ನ ಕೊರೆಸಿ ನೀರಿನ ವ್ಯವಸ್ಥೆ ಮಾಡ್ಕೋಬೇಕು. ಇರೋದ್ರಲ್ಲಿ ನಾವು ಆಲ್ಟ್ರೇಷನ್ ಮಾಡ್ಕೊಂಡು ಹೋಗ್ಬೇಕು. ಅನೇಕ ಸಮಸ್ಯೆಗಳಿದೆ. ಸರ್ಕಾರ ಆಗಲಿ, ಬೆಂಗಳೂರು ಮಹಾನಗರ ಪಾಲಿಕೆ ಆಗಲಿ, ಜನಾಂಗಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು. ನೆಕ್ಸ್ಟ್ ಬಜೆಟಲ್ಲೂ ಹೆಚ್ಚಿನ ಪ್ರಾವಿಷನ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ವಂದನೆಗಳೊಂದಿಗೆ.
ಮಹಾನಗರ ಪಾಲಿಕೆನೂ ಕೂಡ ಈಗ ನಮಗೆ ಡೋಬಿ ಘಾಟ್ ಅಂತ ಯೋಜನೆ ತಂದಿದೆ. ಈ ಸರಿ ನಮಗೆ ಒಂದು 10,000 ಜನಕ್ಕೆ steam iron box, current iron box ಕೊಡಬೇಕು ಅಂತ ಒಂದು ಯೋಜನೆ ಹಾಕೊಂಡಿದೆ. ಮತ್ತೆ ಈಗ ಡೋಬಿ ಘಾಟಲ್ಲಿ ಕೂಡ ಇವತ್ತು ಕೆಲಸ ಮಾಡೋರು ಅವ್ರಿಗೆ ರೋಗಗಳು ಜಾಸ್ತಿ ಇದೆ. ಹಾಗಾಗಿ ಅವ್ರಿಗೆ ಹೆಲ್ತ್ ಕ್ಯಾಂಪ್ BBMP ವತಿಯಿಂದ ಸರ್ಕಾರದಿಂದ ಹೆಲ್ತ್ ಕ್ಯಾಂಪ್ ಮಾಡಿಸಿದ್ರೆ, ಈಗ ಬಟ್ಟೆ ಒಗೆಯೋದ್ರಿಂದ ಅವ್ರಿಗೆ ಹಾರ್ಟು, ಕಿಡ್ನಿ, ಲಿವರು, ಕ್ಯಾನ್ಸರು ಇಂಥ ಕಾಯಿಲೆಗಳು ಜಾಸ್ತಿ ತುತ್ತಾಗ್ತಾ ಇದ್ದಾರೆ ನಮ್ಮವರು. ಹಾಗಾಗಿ BBMPಯಿಂದ ಎಲ್ಲ ವಾರ್ಡ್ಗಳಲ್ಲಿ, 198 ವಾರ್ಡ್ಗಳಲ್ಲಿ ಮತ್ತೆ ಪ್ರಮುಖವಾಗಿ ನಮ್ಮ ಡೋಬಿ ಘಾಟ್ಗಳಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಇಟ್ಕೊಂಡು ಹೆಲ್ತ್ ಚೆಕಪ್ ಮಾಡಿಸಿದ್ರೆ ಒಳ್ಳೇದು. ನಾನು ಮೇಯರ್ ಅವ್ರನ್ನ ಅದೇ ಆಯುಕ್ತ ಇವ್ರನ್ನ, ಕಮಿಷನರ್ನ ಈ ಮೂಲಕ ಕೇಳ್ಕೊತೀನಿ. ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿರೋ ಮಡಿವಾಳರಿಗೆ ಹೆಲ್ತು ಕೂಡ ಏನಾದರೂ ಒಂದು ಬಜೆಟಲ್ಲಿ ಹೆಲ್ತ್ ಕಾರ್ಡ್ಗಳು ಕೊಡೋ ಥರ, ಈ ಸರ್ಕಾರ ಯಶಸ್ವಿನಿ ಕಾರ್ಡ್ ಕೊಟ್ಟಾಗೆ ಏನಾದರೂ ಸಹ BBMPಯಿಂದ ಈ ಥರ ಕಾಯಕ ಮಾಡೋ ಸಮಾಜಕ್ಕೆ ಏನಾದರೂ ಒಂದು ಹೆಲ್ತ್ ಕಾರ್ಡ್ ಕೊಟ್ಟರೆ ಹಾಸ್ಪಿಟ್ಲ್ಗಳಲ್ಲಿ ಅದು ಇದು ಫ್ರೀಯಾಗಿ ತೋರಿಸ್ಕೊಳ್ಳುವಂಥ ವ್ಯವಸ್ಥೆ ಮಾಡೋದು ಒಳ್ಳೆಯದು ನನ್ನ ಭಾವನೆ.